ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ರಾವಣನ ಶೂಲವನ್ನು ಮುರಿದದ್ದು ಎಂಬ ನೂರ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಶ್ರೀರಾಮನು ಕೋಪಾತಿಶಯದಿಂದ ಹುಬ್ಬು ಗಂಟಿಕ್ಕಿಕೊಂಡಿರುವ ಸಮಯದಲ್ಲಿ ಆತನ ಮುಖವನ್ನು ನೋಡಿ ಸಮಸ್ತ ಪ್ರಾಣಿಗಳ ಸಹಿತವಾಗಿ ಭೂದೇವಿಯು ನಡುಗುತ್ತಿದ್ದಳು. ಸಮುದ್ರವು ಕದಡುತ್ತಿತ್ತು. ಅಂತರಿಕ್ಷ ಮಾರ್ಗದಲ್ಲಿ ಗರುಡಾದಿ ಪಕ್ಷಿಗಳು ಭಯಂಕರವಾಗಿ ಸ್ವರಗೈಯುತ್ತಿದ್ದವು. ರಾವಣನಿಗೆ ಭಯ ಹುಟ್ಟಿತು. ರಾಮ ರಾವಣರಿಬ್ಬರು ನಾನಾ ಪ್ರಕಾರವಾದ ಆಯುಧಗಳಿಂದ ಯುದ್ಧವನ್ನು ಮಾಡುತ್ತಿರಲು ಅವರಿಬ್ಬರ ಯುದ್ಧವನ್ನು ನೋಡಬೇಕೆಂದು ಅಂತರಿಕ್ಷ ಮಾರ್ಗದಲ್ಲಿ ನೆರೆದಿದ್ದ ದೇವ ಗಂಧರ್ವ ಯಕ್ಷ ಗರುಡಾದಿಗಳು ಸಮಸ್ತ ಋಷಿಗಳು ಕೂಡಿ ಆ ಸಮಯದಲ್ಲಿ ಶ್ರೀರಾಮನು ರಾವಣನನ್ನು ಜಯಿಸಲೆಂದು ಬೇಡಿಕೊಳ್ಳುತ್ತಿದ್ದರು. ರಾಕ್ಷಸರು ತಮ್ಮ ಒಡೆಯನಾದ ರಾವಣನು ಶ್ರೀರಾಮನನ್ನು ಜಯಿಸಲೆಂದು ತಮ್ಮ ಇಷ್ಟ ದೇವತೆಗಳನ್ನು ಬೇಡಿಕೊಳ್ಳುತ್ತಿದ್ದರು. ಆ ಸಮಯದಲ್ಲಿ ದುಷ್ಟಾತ್ಮನಾದ ರಾವಣನು ಶ್ರೀರಾಮನನ್ನು ಕೊಲ್ಲಬೇಕೆಂದು ವಜ್ರಾಯುಧದಂತೆ ಸತ್ವವುಳ್ಳದ್ದು, ಸಮಸ್ತ ಶತ್ರುಗಳನ್ನು ಸಂಹಾರ ಮಾಡುವಂತಹದ್ದು ಆದ ಶೂಲವೆಂಬ ಆಯುಧವನ್ನು ಎತ್ತಿ ಹಿಡಿದನು. ಅದು ಪ್ರಳಯ ಕಾಲಾಗ್ನಿಯಂತೆ ಪ್ರಜ್ವಲಿಸುತ್ತಾ ರೌದ್ರಾಕಾರವಾಗಿತ್ತು. ರಾವಣನು ಭೀಕರವಾದ ಆ ಶೂಲಾಯುಧವನ್ನು ಹಿಡಿದು ಭಯಂಕರವಾಗಿ ಗರ್ಜಿಸಿ ಕೋಡುಗಲ್ಲಂತೆ ಅತ್ಯಂತ ಘನತರವು, ಅತ್ಯಂತ ನಿಡಿದು ಮೂರಲುಗುಗಳುಳ್ಳದ್ದು, ನೋಡುವವರಿಗೆ ಭಯವನ್ನು ಉಂಟು ಮಾಡುವಂತಹದ್ದು, ಪ್ರಳಯ ಕಾಲಾಗ್ನಿಯಂತೆ ಹೊಗೆ ಸಹಿತವಾಗಿ ಜ್ವಲಿಸುತ್ತಿದ್ದುದು, ಬಹುಕಾಲದಿಂದ ಶತ್ರುಗಳೊಬ್ಬರಿಗೂ ಎದುರಿಸಲು ಅಶಕ್ಯವಾದದ್ದು, ಸಮಸ್ತ ಪ್ರಾಣಿಗಳನ್ನು ಬೆದರಿಸುವಂತಹದ್ದು, ಸಮಸ್ತ ಶತ್ರುಗಳನ್ನು ಛೇದನ ಮಾಡುವಂತಹದ್ದು ಆದ ತ್ರಿಶೂಲವನ್ನೆತ್ತಿ ತಿರುಗಿಸುತ್ತಾ ಅತಿ ಭಯಂಕರವಾಗಿ ಬೊಬ್ಬಿಟ್ಟು ಕೂಗುತ್ತಾ ತನ್ನ ಬಲದಲ್ಲಿದ್ದ ರಾಕ್ಷಸರೆಲ್ಲರಿಗೂ ಹರ್ಷವನ್ನುಂಟು ಮಾಡುತ್ತಾ ಸಮಸ್ತ ದಿಕ್ಕುಗಳನ್ನು, ಭೂಮಂಡಲವನ್ನು, ಅಂತರಿಕ್ಷ ಲೋಕವನ್ನು ಕಂಗೆಡಿಸುತ್ತಾ ತ್ರಿಶೂಲವನ್ನು ಮೇಲಕ್ಕೆ ನೆಗೆಹಿಕೊಂಡು ಶ್ರೀರಾಮನನ್ನು ಕುರಿತು ನಿಷ್ಠುರ ವಚನಗಳಿಂದ, ಎಲೈ ರಾಮನೇ, ನಾನು ಹಿಡಿದಿರುವ ಈ ಶೂಲವು ಲಕ್ಷ್ಮಣ ಸಮೇತನಾದ ನಿನ್ನ ಪ್ರಾಣವನ್ನು ತೆಗೆಯುವುದು. ಅತಿ ಪರಾಕ್ರಮಿಗಳಾದ ಅನೇಕ ರಾಕ್ಷಸರನ್ನು ಸಂಹರಿಸಿದ ನಿನ್ನನ್ನು ಕೊಂದು ಇಂದು ನನ್ನ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಳ್ಳುತ್ತೇನೆ. ನಿಲ್ಲು, ನಿಲ್ಲು, ನನ್ನ ಶೂಲದಿಂದ ನಿನ್ನನ್ನು ಯಮಲೋಕಕ್ಕೆ ಕಳುಹಿಸುತ್ತೇನೆ ಎಂದು ನುಡಿದು ಆ ಶೂಲವನ್ನು ಶ್ರೀರಾಮನ ಮೇಲೆ ಪ್ರಯೋಗಿಸಿದನು.
ಆ ಶೂಲವು ಕಿಡಿಗಳನ್ನು ಉಗುಳುತ್ತಾ ತನ್ನಲ್ಲಿದ್ದ ಎಂಟು ಗಂಟೆಗಳನ್ನು ನಾದ ಮಾಡುತ್ತಾ ಬರುತ್ತಿರಲು ಶ್ರೀರಾಮನು ತನ್ನ ಬಿಲ್ಲಿಗೆ ಅನೇಕ ಬಾಣಗಳನ್ನು ಹೂಡಿ ಆ ಶೂಲದ ಮೇಲೆ ಪ್ರಯೋಗಿಸಿದನು. ಆ ಶೂಲವು ಆ ಬಾಣಗಳನ್ನು ಯಜ್ಞ ಪುರುಷನು ಪತಂಗದ ಹುಳುಗಳನ್ನು ತನ್ನ ಬಾಣಗಳು ಆ ಶೂಲವನ್ನು ಸೋಕಿ ಭಸ್ಮವಾಗಿ ಬಿದ್ದದ್ದನ್ನು ಕಂಡು ಅತ್ಯಂತ ಕೋಪಗೊಂಡು ದೇವೇಂದ್ರನು ಕಳುಹಿಸಿದ್ದ ಶಕ್ತಿ ಎಂಬ ಆಯುಧವನ್ನು ತೆಗೆದು ಪ್ರಯೋಗಿಸಿದನು. ಆ ಶಕ್ತಿಯಿಂದ ರಾವಣನ ಶೂಲವು ಮುರಿದು ನಿಸ್ತೇಜವಾಗಿ ಕೆಳಗೆ ಬಿದ್ದಿತು. ಶ್ರೀರಾಮನು ಅನೇಕ ಬಾಣಗಳನ್ನು ಹೂಡಿ ರಾವಣನ ರಥಕ್ಕೆ ಕಟ್ಟಿದ ವಾಯುವೇಗವುಳ್ಳ ಕುದುರೆಗಳನ್ನು ಕೆಡಹಿ ವಜ್ರಾಯುಧಕ್ಕೆ ಸಮಾನವಾದ ಕೆಲವು ಬಾಣಗಳನ್ನು ರಾವಣನ ಮೇಲೆ ಬಿಟ್ಟು ಮೂರು ಬಾಣಗಳನ್ನು ರಾವಣನ ಹಣೆಯ ಮೇಲೆ ಪ್ರಯೋಗಿಸಿದನು. ಆ ಬಾಣಗಳಿಂದ ಸರ್ವಾಂಗಗಳಲ್ಲಿಯೂ ಗಾಯ ಪಡೆದ ರಾವಣನ ಶರೀರವೆಲ್ಲವೂ ರಕ್ತಮಯವಾಗಿ ಪುಷ್ಪಿತವಾದ ಅಶೋಕವನದಂತೆ ಒಪ್ಪಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.